ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ಬಾಂಧವರು. ಇವತ್ತು ನಾವು ಮಕ್ಕಳು ಸ್ಕೂಲು ಎಕ್ಸಾಮ್ಗಳೆಲ್ಲ ಹತ್ತಿರ ಬರ್ತಾ ಇದ್ದಾವೆ. ಮಕ್ಕಳ ಎಕ್ಸಾಮ್ಗಳು ಮತ್ತು ಕೆಲವೊಂದು ನಮ್ಮ ದೊಡ್ಡವರು ಕೂಡ ಕೆಲವೊಂದು ಕೆಲಸಗಳಿಗೆ ಮತ್ತು ಕೆಲವೊಂದು ಸಿದ್ಧಿ ಮಂತ್ರಗಳಿಗೆ ಸುಂದ್ ಒಂದು ಸಿದ್ಧಿ ಕೆಲಸ ಮಾಡ್ಕೋಬೇಕು, ಯಾವುದೋ ಒಂದು ಕೆಲಸ ಅವ್ರಿಗೆ ಆಗಬೇಕು. ಏಕೆ ನಾನು ಕಳೆದ ವೀಡಿಯೋದಲ್ಲಿ ಇನ್ನೊಂದು ನನ್ನ ವೀಡಿಯೋದಲ್ಲಿ ಲಕ್ಷ ಚಾನಲ್ನ ನಾನು ಸಾಕಷ್ಟು ಕೊಟ್ಟಿದ್ದೆ, ಯಾವ ವಿದ್ಯೆಗಳನ್ನ ಕಲಿಬೇಕು, ಯಾವ ರೀತಿ ಕಲಿಬೇಕು, ಮೊದಲ ಅಧಿದೇವತೆ ಯಾರು, ಶಕ್ತಿ ದೇವತೆ ಯಾರು, ಈ ರೀತಿಯಾಗಿ ನಾನು ಕೊಟ್ಟಿದ್ದೆ. ಅದರೊಳಗೆ ಈ ಈ ನಾನು ಅದರೊಳಗೆ ಮಿಸ್ ಮಾಡ್ಕೊಂಡವರು ಇದ್ರಲ್ಲಿ ಕೂಡ ನೋಡ್ಕೋಬೋದು, ಅಥವಾ ಇದರಲ್ಲಿ ಮಿಸ್ ಮಾಡಿದವರು ಅದರಲ್ಲಿ ನೋಡ್ಕೊಳ್ಳಿ ಅನ್ನೋ ಉದ್ದೇಶಕ್ಕೆ ಮತ್ತೊಂದು ಈ ದೇವಿದ ವಿದ್ಯಾ, ಬುದ್ಧಿ, ಜ್ಞಾನ, ವಿವೇಕ, ಚಿಂತನೆ, ತರ್ಕ ಮಾಡೋ ಅಂತ ಒಂದು ಪಾಂಡಿತ್ಯ ಇವೆಲ್ಲ ಬೇಕು ನಮಗೆ. ಮನುಷ್ಯ ಅಂತ ಅಂದಮೇಲೆ ಇವೆಲ್ಲ ಇದ್ರೇ ಒಂದು ಸಮಾಜದಲ್ಲಿ ನಮಗೆ ಬೆಲೆ, ಗೌರವ ಅನ್ನೋದು ಸಿಗುತ್ತೆ ಅಲ್ವಾ? ಅದೇ ರೀತಿ ಈಗ ಒಂದು ನಾವು ಆ ದೇವಿನ ಯಾವ ರೀತಿ ನಾವು ಒಂದು ಪೂಜೆ ಪುನಸ್ಕಾರ ಅಥವಾ ಒಂದು ಮಂತ್ರಗಳು ಹೇಳ್ಕೊಳ್ತೀವೋ ಆ ಒಂದು ವಿಶೇಷವಾಗಿ ಅವಳಿಗೆ ಪ್ರೀತಿ ಒಂದು ನಮ್ಮ ಮೇಲೆ ಒಂದು ಇದಾಯಿತು ಅಂತಂದರೆ, ಕರುಣೆ ಬಂತು ನಮ್ಮ ಮೇಲೆ ಅಂತಂದಾಗ ಅವಳು ನಮ್ಮನ್ನು ಯಾವ ರೀತಿಗಾದ್ರೂ ತೊಗೊಂಡು ಹೋಗ್ಬೋದು. ವಿದ್ಯಾರ್ಥಿಗಳಾಗ್ ಕವಿಗಳಾಗ್ಬೋದು, ಲೇಖಕರಾಗ್ಬೋದು, ಸಂಗೀತಜ್ಞರಾಗ್ಬೋದು, ಬುದ್ಧಿಜೀವಿಗಳಾಗ್ಬೋದು, ಉಪಾಸ ಉಪನ್ಯಾಸಕರಾಗ್ಬೋದು. ಹೀಗೆ ಈ ರೀತಿ ಪ್ರತಿಯೊಬ್ಬರೂ ಈ ದೇವಿನ ಆರಾಧನೆ ಮಾಡೇ ಮಾಡ್ತಾರೆ. ಮಾಡದಿರೋರು ಯಾರೂ ಇಲ್ಲವೇ ಇಲ್ಲ. ಗಣೇಶ, ಸರಸ್ವತಿ, ಲಕ್ಷ್ಮಿ ಮೂರು ಇಲ್ಲ ಅಂತಂದರೆ ಪ್ರಪಂಚ ಇಲ್ಲ ಅಂತ ಹೇಳ್ತಾರೆ. ಅದೇ ರೀತಿ ಇದು ಒಂದು ಈ ದೇವಿನ ಯಾರು ಆದರೂ ಇದನ್ನು ಸಿದ್ಧಿ ಮಾಡ್ಕೋಬೋದು, ಇದನ್ನು ಹೇಳ್ಕೊಬೋದು. ಯಾಕೆ ಅಂದರೆ ಇದು ಪ್ರತಿಯೊಬ್ಬರಿಗೂ ಬೇಕಾಗಿರೋವಂಥದ್ದು. ಇದು ಒಬ್ಬ ಪಾಂಡಿತ್ಯ ಮಾಡೋನಿಗೆ ಅಥವಾ ಒಂದು ಮಾಂತ್ರಿಕನಿಗೆ, ಒಬ್ಬ ತಾಂತ್ರಿಕನಿಗೆ, ಹೀಗೆ ಸ ಎಲ್ಲದಕ್ಕೂ ಇದು ಬೇಕಾಗಿರುವಂಥದ್ದು. ಈ ಒಬ್ಬರು ಭಾಷಣ ಮಾಡಬೇಕು ಅಂದರೆ ಅವ್ರಿಗೆ ಆ ಒಂದು ಸರಸ್ವತಿ ಕಲೆ ಇರಬೇಕು. ಎಲ್ಲರೂ ಸ್ಟೇಜ್ ಹತ್ತಿ ಭಾಷಣ ಮಾಡಲಿಕ್ಕೆ ಆಗೋದೇ ಇಲ್ಲ. ಮನೇಲಿ ಏನು ಅರ್ಚಾಡ್ತಾರೆ, ಕುಣಿದಾಡ್ತಾರೆ, ಅವ್ರು ನೋಡಿದಾಗ ಓ ಏನಪ್ಪ ಇಷ್ಟು ಜೋರಾಗಿದೆ, ಆದರೆ ಸ್ಟೇಜು ಅಂದ ತಕ್ಷಣ ಅಲ್ಲೆಲ್ಲ ಶೇಕ್ ಆಗೋಗ್ಬಿಟ್ಟಿರ್ತಾರೆ. ಆ ರೀತಿ ಸಾಕಷ್ಟು ಜನಕ್ಕೆ ಎಲ್ಲರಿಗೂ ಅದು ಬರಲ್ಲ. ಎಷ್ಟೇ ಓದಿದ್ರು, ಎಷ್ಟೇ ಒಂದು ಧೈರ್ಯ ಇದ್ರೂ ಬೇರೆ ಎಲ್ಲ ಕಡೆಯೂ ಕೂಡ ಅವ್ರು ಧೈರ್ಯ ತೋರಿಸ್ತಾರೆ. ಆ ಸ್ಟೇಜ್ ಹತ್ತಿ ಮಾತಾಡಬೇಕು ಅಂದಾಗೆ ಅದು ಆಗಲ್ಲ. ಯಾಕೆಂದರೆ ಆ ಒಂದು ಆ ಶಕ್ತಿ ಅವ್ರಿಗೆ ಬರಬೇಕು ಅಂದಾಗ ಆ ಒಂದು ಸರಸ್ವತಿ ಅವ್ರಿಗೆ ಒಲ್ದಿರಬೇಕು. ಆ ಒಲ್ದಾಗ ಮಾತ್ರನೇ ಆ ಒಂದು ಆ ಶಕ್ತಿ, ಆ ಸ್ಪಿರಿಟು ಏನು ಮಾತಾಡ್ತಾರೆ ನೋಡಿ, ಆ ವಾಕ್ ಸಿದ್ಧಿ ಅದು ಆಗಿರುತ್ತೆ. ಇದನ್ನು ಕೆಲವೊಂದು ಏನು ಮಾಡೋದು ಅಂತಂದರೆ, ಕೆಲವೊಂದು ಮಕ್ಕಳಿಗೆ ಹುಟ್ಟಿದಾಗ ಮಗು ಒಂದು ಹುಟ್ಟಿದಾಗಲೇ ಏನು ಮಾಡ್ತಾರೆ, ಆ ದೇವಿಗೆ ಒಂದು ಅದಂದರೆ ಇದನ್ನು ಅಷ್ಟಗಂಧದಿಂದ ತಯಾರು ಮಾಡ್ತಾರೆ. ಈ ಅಷ್ಟಗಂಧ ತಯಾರು ಮಾಡಿಬಿಟ್ಟು ಇದನ್ನು ತಾರಾ ಅಂತ ಕೂಡ ಹೇಳ್ತಾರೆ. ಈ ಒಂದು ವಿದ್ಯೆಗೆ ಈ ರೀತಿ ಬರೆಯೋದಕ್ಕೆ ಆರು ತಿಂಗಳ ಮಗುವಿಗೆ, ಅಂದರೆ ಹುಟ್ಟಿದ ತಕ್ಷಣ ಮಕ್ಕಳಿಗಲ್ಲ, ಒಂದು ಆರು ತಿಂಗಳು ಆಗಿರಬೇಕು ಮಗುಗೆ. ಆದಾಗ ನ್ಯಾಲ್ಗೆ ಮೇಲೆ ಈ ಮಂತ್ರನ ಅಷ್ಟಗಂಧದಿಂದ ಬರೀತಾರೆ. ಆಗ ನೋಡಿ ಆ ಮಗು ಸರಸ್ವತಿ ಸಂತಾನ ಆಗೋಗ್ಬಿಡುತ್ತೆ ಅದು. ಯಾಕೆಂದರೆ ಸಾಮಾನ್ಯ ಜನಕ್ಕೆ ಇದು ಯಾರಿಗೂ ಗೊತ್ತಿಲ್ಲ. ಗೊತ್ತಿದ್ದರೆ ಮಾತ್ರ ಎಲ್ಲರೂ ಬರೀತಿದ್ರೇನೋ. ಇನ್ನು ಮುಂದೆ ಆಗೋ ಅಂಥವ್ರಿಗೆ ಈ ಖಂಡಿತ ಈ ರೀತಿ ಹೆಣ್ಣಾಗಲಿ ಗಂಡು ಮಗು ಆಗಲಿ ಹುಟ್ಟಿದ ಆರು ತಿಂಗಳ ನಂತರ ಮಗುಗೆ ಒಂದು ಅಷ್ಟಗಂಧದಲ್ಲಿ ಈ ರೀತಿ ಒಂದು ಅಕ್ಷರಗಳು ನಾನು ಹೇಳ್ತೀನಿ ಕೊನೆಯದಾಗಿ ಅದು ಯಾವ ಅಕ್ಷರಗಳು ಅಂತ, ಅದನ್ನು ಸ್ಕಿಪ್ ಮಾಡದೆ ನೋಡ್ತಾ ಇರಿ ನೀವು. ನೀವು ಸ್ಕಿಪ್ ಮಾಡಿದೆ ಅಂದರೆ ಯಾವುದೇ ರೀತಿ ನಿಮಗೆ ಒಳ್ಳೆಯ ಸುದ್ದಿಗಳು ಏನೂ ಸಿಕ್ಕಲ್ಲ, ಮಧ್ಯದ ಮಧ್ಯದಲ್ಲಿ ಹೋಗುತ್ತೆ. ಆ ನ್ಯಾಲ್ಗೆ ಮೇಲೆ ಬರೆದಾಗ ಒಂದು ಒಂದು ಸರಸ್ವತಿಯ ಒಂದು ಆ ಅವತಾರ ಅಥವಾ ಸಂತಾನ ಆಗುತ್ತೆ ಅಂತ ಕೊಡ್ಬೋದು. ಶಿಕ್ಷ ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಅದ್ವಿತೀಯವಾಗಿ ಒಂದು ಯಶಸ್ಸು ಗಳಿಸ್ಬೋದು, ಅಥವಾ ಈ ಮಂತ್ರಗಳನ್ನ ಸಿದ್ಧಿ ಮಾಡ್ಕೊಳ್ಳೋದ್ರಿಂದ ವಾಕ್ ಸಿದ್ಧಿ ಆಗ್ಬೋದು, ಮಾತನಾಡೋ ಕಲೆ ಬರ್ಬೋದು. ಹೇಳದ್ನಲ್ಲ ಈಗ ಮಾತಾಡೋ ಕಲೆ ಅಥವಾ ಭಾಷಣ ಮಾಡೋ ಈ ಕಲೆಗಳು ಇವೆಲ್ಲ ಒಂದು ಶಕ್ತಿ ಅಂತ ಬರುತ್ತೆ ಅವ್ರಿಗೆ. ಸಾಮಾನ್ಯವಾಗಿ ಬರ ಎಲ್ಲರಿಗೂ ಬರೋ ಆಗಲ್ಲ. ಕೆಲವರು ಮಾತಾಡ್ತಾ ಇದ್ದರೆ ಕೇಳಬೇಕು ಕೇಳಬೇಕು ಅನ್ನಿಸ್ತಾ ಇರುತ್ತೆ. ಆ ರೀತಿ ಒಂದು ಒಂದು ಮಾತು ಅಷ್ಟು ನಯ ವಿನುವಾಗಿ ಅಷ್ಟು ಸಮೃದ್ಧಿಯಾಗಿರುತ್ತೆ. ಇದೆಲ್ಲ ಒಂದು ಏನು ಮಾಡುತ್ತೆ, ಒಂದು ಆ ವಿದ್ಯೆ ಅಂತ ಬಂದಾಗ, ವಾಕ್ಶಕ್ತಿ ಅಂತ ಬಂದಾಗ ಪ್ರತಿಯೊಂದು ಆ ಒಂದು ವಿದ್ಯೆಯಲ್ಲಿ ಕೂಡ ಅವರು ಜ್ಞಾನವಂತರಾಗ್ತಾರೆ. ಒಳ್ಳೆಯ ವಾ ಒಂದು ವಾಕ್ ಸಿದ್ಧಿ ಅನ್ನೋದು ವೃದ್ಧಿ ಆಗಿಬಿಡುತ್ತೆ. ಒಂದು ಪರೀಕ್ಷೆಗಳಲ್ಲಿ ಇರ್ಬೋದು, ಅವರು ಪ್ರತಿಯೊಂದು ಪರೀಕ್ಷೆಗಳಲ್ಲಿ ಕೂಡ ಉತ್ತೀರ್ಣರಾಗ್ಬಿಡ್ತಾರೆ. ಮತ್ತು ಆ ವಿದ್ಯೆ ಮೇಲೆ ಏಕಾಗ್ರತೆ ಇರುತ್ತೆ ಅವ್ರಿಗೆ, ಏಕಾಗ್ರತೆ ಇರುತ್ತೆ. ಮತ್ತು ಆ ನೆನಪಿನ ಶಕ್ತಿ ಹೆಂಗಿರುತ್ತೆ ಅಂದರೆ ಅಷ್ಟು ಅದ್ಭುತವಾಗಿರುತ್ತೆ, ಅಭಿವೃದ್ಧಿ ಆಗ್ತಾ ಇರುತ್ತೆ ಅವ್ರಿಗೆ. ಆ ಶಕ್ತಿ ಅನ್ನೋದು ಓದಿದ್ದನ್ನು ಅವ್ರು ನೆನಪು ಮಾಡ್ಕೊಳ್ಳೋ ಶಕ್ತಿನೇ ಬೇಡ ಅವ್ರಿಗೆ, ಅದಾಗದೇ ಒಂದು ಪಿಕ್ಚರ್ ರೀಲ್ ಥರ ಓಡ್ತಾ ಇರುತ್ತೆ, ಆ ಥರ ಇರುತ್ತೆ. ಮತ್ತು ಇನ್ನು ಕೆಲವ್ರಿಗೆ ತೊದಲಿರುತ್ತೆ, ಮಾತಾಡೋಕ್ಕೆ ಸ್ವಲ್ಪ ತೊದಲು ಬರುತ್ತೆ. ಮತ್ತು ಇನ್ನು ಕೆಲವ್ರಿಗೆ ಮಾತಾಡಬೇಕಾದ್ರೆ ಸಾಕಷ್ಟು ಅಡ್ಡಿ ಹಂತಕಗಳು ಜಾಸ್ತಿ ಬರ್ತವೆ, ಮಾತಾಡೋಕ್ಕೇ ಅವ್ರಿಗೆ ಒಂದು ರೀತಿ ಏನೇನೋ ತೊಂದರೆಗಳು ಅನ್ನಂಗಾಗುತ್ತೆ. ಆವಾಗ ಈ ಮಂತ್ರನೆಲ್ಲ ಪಠಿಸ್ಬಿಟ್ರೆ ಆ ಒಂದು ಕಷ್ಟ ಎಲ್ಲ ನಿವಾರಣೆ ಆಗಿ ಆ ನಿಮ್ಮ ಮಾತುಗಳು ನಿಮ್ಮ ಅಂಕೆಯಲ್ಲಿರ್ತವೆ, ನೀವು ಹೇಳ್ದಂಗೆ ಅವು ಕೇಳ್ತವೆ. ಏಕೆಂದರೆ ಆ ಸರಸ್ವತಿ ನಿಮ್ಗೆ ಒಲ್ದಿರ್ತಾಳೆ. ಆ ಸರಸ್ವತಿ ಒಲ್ದಾಗ ನೀವೇನು ಬೇಕಾದ್ರೂ ಮಾಡ್ಬೋದು. ಇದನ್ನು ಈ ಒಂದು ಸರಸ್ವತಿ ಸಾಕಷ್ಟಿದೆ, ಅದರಲ್ಲಿ ಕೆಲವೊಂದಷ್ಟು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ ಅಥವಾ ಹೇಳ್ತೀನಿ, ಕೇಳಿಸ್ಕೊಳ್ಳಿ ಅದನ್ನು. ಅದೇನು ಜಾಸ್ತಿ ದೊಡ್ಡದಿಲ್ಲ, ಚಿಕ್ಕ ಚಿಕ್ಕದಾಗಿರುತ್ತೆ. ಅಂದರೆ ಒಂದೊಂದಕ್ಕೊಂದೊಂದು ಬರುತ್ತೆ. ಒಂದೊಂದು ರೀತಿಲಿ ಮಾಡಿದಾಗ ಮಕ್ಕಳು ಕೂಡ ಬೆಳಗ್ಗೆ ಎದ್ದು, ತಂದೆ ತಾಯಿರು ಬೆಳಗ್ಗೆನೇ ಎದ್ದು ಹಲ್ಲುಜ್ಜಿಸಿ ಕೈಕಾಲು ಮುಖ ತೊಳಸಿ, ಸಾಧ್ಯ ಆದರೆ ಸ್ನಾನ ಮಾಡಿಸಿ, ಇಲ್ಲಾಂದರೆ ಕೈಕಾಲು ಮುಖ ತೊಳ್ಕೊಂಡು ಶುದ್ಧವಾಗಿ ಕೂತ್ಕೊಂಡು ಈ ಸರಸ್ವತಿ ಮಂತ್ರನ ಒಂದು ನೂರ ಎಂಟು ಸಾರಿ, ಜಾಸ್ತಿ ಏನು ಬೇಡ ಅವರು, ನೂರ ಎಂಟು ಸಾರಿ ಮನಃಶುದ್ಧಿಯಾಗಿ ಅದೇ ಜ್ಞಾನದಲ್ಲಿ ಮಾ ಮಾಡ್ತಾ ಇದ್ದರು ಅಂದರೆ ಅವರು ಎಲ್ಲೋ ಇರ್ತಾರೆ. ಬೇಕಾದ್ರೆ ನೀವು ಇದನ್ನು ಪರೀಕ್ಷೆ ಮಾಡಿ ನೋಡಿ, ಮುಂದಿನ ಒಂದು ಪರೀಕ್ಷೆಯಲ್ಲಿ ಅವರು ಅದು ಒಳ್ಳೆ ಅಭಿವೃದ್ಧಿ ಆಗುತ್ತೆ, ಒಳ್ಳೆ ನಂಬರ್ ತೆಗಿತಾರೆ ಅಂತ ಒಂದು ಅಭಿವೃದ್ಧಿ ಸರಸ್ವತಿದು. ಇದೊಂದು ನಾನು ಚಿಕ್ಕದಾಗೆ ಕೊಡ್ತೀನಿ, ಯಾಕೆ ಮಕ್ಕಳಾದರೆ ಸ್ವಲ್ಪ ಚಿಕ್ಕದಾಗಿ ಹೇಳೋದು ಅವ್ರಿಗೆ ಸರೋಗುತ್ತೆ, ದೊಡ್ಡವ್ರಿಗಾದರೆ ಕಷ್ಟ ಆಗುತ್ತೆ ಹೇಳೋಕ್ಕೆ. ಚಿಕ್ಕದಾಗಿರೋದು ಮಕ್ಕಳಿಗೆ ನಾನು ಹೇಳ್ತಾ ಇದ್ದೀನಿ, ಆಮೇಲೆ ನಂತರ ದೊಡ್ಡವ್ರಿಗೆ ಹೇಳ್ತೀನಿ ನಾನೀಗ. ಓಂ ಹೈಂ ಹ್ರೀಂ ಸರಸ್ವತಿಯೈ ನಮೋ. ನೋಡಿ, ಇಷ್ಟೇ ಅಕ್ಷರ. ಓಂ ಹೈಂ ಹ್ರೀಂ ಸರಸ್ವತಿಯೈ ನಮೋ. ಇದನ್ನು ಮಕ್ಕಳಿಗೆ ಬೇಗ ಎಬ್ಬರಿಸಿ ನೀವು ಪ್ರತಿದಿನ ಅವರು ವಿದ್ಯಾ ಅಭ್ಯಾಸ ಪ್ರಾರಂಭ ಮಾಡೋಕ್ಕೆ ಮುಂಚೆ, ಯಾಕೆಂದರೆ ಬೆಳಗ್ಗೆ ಎದ್ರೆ ಹೋಮ್ವರ್ಕ್ ಮಾಡು, ಅದು ಮಾಡು, ಇದು ಮಾಡು ಅಂತ ಹೇಳ್ಕೊಂಡು ಕೂತ್ಕೊಂಡಿರ್ತಾರೆ. ಆವಾಗ ಫಸ್ಟು ಈ ಒಂದು ಓಂ ಹೈಂ ಹ್ರೀಂ ಸರಸ್ವತಿ ನಮಃ ಈ ಒಂದು ಮಂತ್ರ ಹೇಳಿಬಿಟ್ಟು ತದನಂತರ ಅವರು ಓದ್ಲಿಕ್ಕೆ ಕೂತ್ಕೊಳ್ಳಿ. ಆವಾಗ ಅವರ ಜ್ಞಾನ ಶುದ್ಧಿ ಆಗ್ತದೆ, ಮತ್ತು ನಾಲ್ಗೆ ಅಭಿವೃದ್ಧಿ ಆಗುತ್ತೆ, ಜ್ಞಾನ ಒಂದು ವಿದ್ಯಾರ್ಜನೆ ಅಂತ ಹೇಳ್ತೀವೋ ಆ ರೀತಿ ಆಗಿಬಿಡುತ್ತೆ. ಈ ರೀತಿ ಹೇಳ್ಬೋದು. ಇನ್ನು ಇನ್ನು ದೊಡ್ಡವ್ರಿಗಾಗಿ ಒಂದು ಬಲಿಷ್ಠವಾದ ಒಂದು ಜ್ಞಾನ ಬೇಕು ಅಂತ ಅನ್ನೋರಿದ್ದರೆ ಇದಕ್ಕೊಂದು ಸರಸ್ ನಮ್ಮ ಇದಿದೆ. ಇದು ಏನು ಒಂದು ಒಂದು ಎರಡು ಲೈನ್ ಇರುತ್ತೆ, ಅವ್ರು ಬೇಕಾದರೆ ಇದನ್ನು ಮಾಡ್ಕೋಬೋದು, ಇಲ್ಲ ಚಿಕ್ಕದಾಗಿ ಕೂಡ ಹೇಳ್ಕೊಬೋದು. ಈ ಒಂದು ಮಂತ್ರ ಬಂದು ಅದೇ ಇವಾಗ ನಾನು ಹೇಳಿದೆ, ದೊಡ್ಡವ್ರು ಕೂಡ ಹೇಳ್ಕೊಬೋದು, ಚಿಕ್ಕವ್ರು ಕೂಡ ಹೇಳ್ಕೊಬೋದು. ಇಲ್ಲ ನಮಗಿನ್ನೂ ಸ್ವಲ್ಪ ದೊಡ್ಡದಾಗಿ ಬೇಕು ಅಂದರೆ ಹೇಳ್ತೀನಿ ಈಗ. ಹೈಂ ಹ್ರೀಂ ಕ್ಲೀಂ ಸೌಂ ಕ್ಲೀಂ ಹ್ರೀಂ ಹೈಂ ಬ್ಲೂಂ ಶ್ರೀಂ ನೀಲತಾರೆ ಸರಸ್ವತಿ ಧ್ರಾಂ ಧ್ರೀಂ ಕ್ಲೀಂ ಬ್ಲೂಂ ಸಂ ಹೋಂ ಹ್ರೀಂ ಶ್ರೀಂ ಕ್ಲೀಂ ಸೌಂ ಸೌಂ ಹ್ರೀಂ ಸ್ವಾಹ. ಇದು ಒಂದು ಲಕ್ಷ ಮಾಡಬೇಕಾಗುತ್ತೆ. ಇದನ್ನು ಒಂದು ಲಕ್ಷ ಅಂದರೆ ಒಂದೇ ದಿವಸ ಅಲ್ಲ, ನಿಮಗೆ ಇಷ್ಟು ದಿನದಲ್ಲಿ ಯಾವಾಗಾರು ಹೇಳ್ಕೋಬೇಕು. ನಲವತ್ತೆಂಟು ದಿವಸ, ನಲವತ್ತೊಂದು ದಿವಸ ಅಥವಾ ಹನ್ನೊಂದು ದಿವಸ. ಇದನ್ನು ಯಾವಾಗಾರು ಹನ್ನೊಂದು ದಿವಸಕ್ಕೆ ಯಾವುದು ಮಾಡಲಿಕ್ಕಾಗಲ್ಲ. ಸ್ವಲ್ಪ ಇದು ಒಂದು ಲಕ್ಷ ಮಾಡ್ಕೋಬೇಕು ಅಂದರೆ ಸ್ವಲ್ಪ ಸಮಯ ತಗೊಳ್ಳುತ್ತೆ. ಅದು ತಗೊಂಡು ನೀವು ಈ ರೀತಿ ಮಾಡ್ಕೊಬಂದಾಗ ನಿಮಗೆ ವಾಕ್ಸಿದ್ಧಿ ಆಗಬೇಕಾ, ಅಥವಾ ನಿಮ್ಮ ಮಾತಾಡಿದ್ದನ್ನ ಕೆಲವ್ರಿಗೆ ಇಷ್ಟ ಆಗಬೇಕಾ, ಮೆಲೋಡಿಯಾಗಿ ಮಾತಾಡ್ತಾರೆ ಕೆಲವರು, ಅಷ್ಟು ಒಂದು ಮಾತಾಡ್ತಾರೆ ಅಂದರೆ ಅವ್ರ ಮಾತು ಕೇಳಿಸ್ತಾನೇ ಇರಬೇಕು ಅನಿಸುತ್ತೆ, ಅಷ್ಟು ಮೆಲೋಡಿಯಾಗಿ ಮಾತಾಡ್ತಾರೆ. ಆ ಒಂದು ಕಲೆ ಅವ್ರಿಗೆ ಅಷ್ಟು ಅದ್ಭುತವಾಗಿಡುತ್ತೆ.
ಕೂತ್ಕೊಂಡು ಕೇಳೋಕೆ ಯಾರಪ್ಪ ಇವ್ರು ಕೂತ್ಕೊಂಡು ಭಾಷಣ ಕೇಳ್ತಾರೆ ಅನ್ನೋದಿರ್ತಾರೆ. ಆದರೆ ಅವ್ರ ಮಾತೇನಾಗುತ್ತೆ, ಎಳೆಯುತ್ತೆ, ಕೇಳಬೇಕು ಕೇಳಿ ಕೇಳಬೇಕು ಅನ್ನೋದು ಆ ರೀತಿ ಮೆಲೋಡಿಯಾಗಿ ಮಾತಾಡ್ತಾರೆ ಕೆಲವರು. ಆ ರೀತಿಗಳೆಲ್ಲ ಇರುತ್ತೆ. ಇದನ್ನೆಲ್ಲ ಸಿದ್ಧಿ ಮಾಡ್ಕೋಬೇಕು ಅಂತಂದರೆ ಈ ಮಂತ್ರನ ನೀವು ಈ ದೊಡ್ಡವರು ಆಗಲಿ ಚಿಕ್ಕವರಾಗಲಿ ಇದನ್ನು ಸಿದ್ಧಿ ಮಾಡ್ಕೊಳ್ಳಿ. ಚಿಕ್ಕವ್ರಿಗೂ ಕೊಟ್ಟಿದ್ದೀನಿ, ದೊಡ್ಡವ್ರಿಗೂ ಕೊಟ್ಟಿದ್ದೀನಿ. ಇದು ಪ್ರತಿಯೊಂದಕ್ಕೂ ಆಗುತ್ತೆ, ದೊಡ್ಡವ್ರಿಗೂ ಕೂಡ ಅಷ್ಟೇ. ಇದನ್ನು ಸಿದ್ಧಿ ಮಾಡಿಕೊಂಡೆ ನಿರ್ಗಳವಾಗಿ ಮಾತಾಡ್ತಾರೆ. ಯಾರೇ ಹತ್ರ ಬರಲಿ, ಎಂಥವರೇ ಬಂದರು, ಎಲ್ಲಿ ಸ್ಟೇಜ್ಗೆ ಹತ್ತು ಕೂತ್ಕೊಂಡ್ರು ಪಟ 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 ಅಂತ ಮಾತಾಡ್ತಾರೆ. ಕೆಲವರು ಹೇಳಿರ್ತಾರೆ ನೋಡಿ, ಏನು ಒಳ್ಳೆ ಅರಳು ಹುರ್ದಂಗೆ ಮಾತಾಡ್ತಾರಪ್ಪ ಅಂತ ಹೇಳ್ತಾರೆ ನೋಡಿ, ಆ ರೀತಿ ಆಗುತ್ತೆ. ಇದು ಒಂದು ಜ್ಞಾನಾರ್ಜನ ಸರಸ್ವತಿಯ ಮಂತ್ರ. ಮಕ್ಕಳಿಗೆ ಇದನ್ನು ತಪ್ಪದೆ ಇದನ್ನು ಹೇಳಿಸ್ಕೊಳ್ತಾ ಬನ್ನಿ, ಅವರು ಒಂದು ಅವ್ರ ವಿದ್ಯೆಯಲ್ಲಿ ಒಳ್ಳೆ ಉತ್ತೀರ್ಣರಾಗ್ತಾರೆ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಏನೇ ಇದ್ದರೂ ಕಮೆಂಟಲ್ಲಿ ಹಾಕಿ ಅಂತ ಹೇಳ್ತಾ ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ನನ್ನ ಬಾಂಧವರೇ.